ಮತ್ತೆ ಕೊರಳಕೊಪ್ಪ ಗ್ರಾಮಕ್ಕೆ ಬಂದ, ಹೌದಲ್ರಿ? ಮನುಷ್ಯ ಎಲ್ಲಿಗೆ ಬಂದ? ಎರಡು ಹೊತ್ತಿದ್ರೆ ಬಹಳ ಸುಖವಾಗಿರ್ತೀನಪ್ಪ, ಒಂದ ಹೊತ್ತ ರಾತ್ರಿ ನಿದ್ದೆ ಬರೋದಿಲ್ಲ, ಹೊಟ್ಟೆ ಹಸ್ದಿರ್ತತಿ, ಬೆಳಗ್ಗೆ ತಿಂದಿರ್ತೀನಿ, ನಿದ್ದೆ ಬರೋದಿಲ್ಲಪ್ಪ, ಬಹಳ ಸುಖವಾಗಿರ್ಬೇಕು ಅಂತ ಹೇಳಿದ್ರೆ ನಂದು ಇಷ್ಟ ಇಷ್ಟ ಏನಪ್ಪ, ರಾತ್ರಿ ಒಂದ್ ಸ್ವಲ್ಪ ಹೊತ್ತು ಸಂಜೆಗೆ ಮಲಗಬೇಕಾದ್ರೆ ನೀವ್ ಹೇಳ್ತಿರಲ್ಲ, ಮಧ್ಯಾಹ್ನ ಊಟ ಮಾಡಿರ್ತೀರಿ, ಮತ್ತೆ ಸಂಜೆಗೆ ಒಂದ್ ಸ್ವಲ್ಪ, ಅದಕ್ಕೆ ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ನಾಳೆಗೆ ಒಂದ್ಸತಿ ಲೈಟ್ ದೂರ ಇಟ್ಬಿಡೇನೆ, ಯಾಕಂದ್ರೆ ಯಾರು ಕಾಣೋದಿಲ್ಲ. ಯಾಕಂದ್ರೆ ಅದಾರ ಅಂತೇಳಿ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನಮ್ಗೊಂದ್ ಸ್ವಲ್ಪ ರಿಪ್ಲೈ ಮಾಡ್ರಿ. ನೀವು ನೀವು ಮಾತಾಡೋದಲ್ಲ, ಇಲ್ಲಿ ಮಾತಾಡೋದು. ನಾವು ಕೇಳಿದ ಕಟ ಮಾತಾಡ್ರಿ, ಮತ್ ನೀವ್ ಏನೋ ಮಾತಾಡಕತ್ರ ಅಂದ್ರೆ ನಮ್ದು ಮಾಡ್ಬಿಟ್ಟು ನಿಮ್ದು ಕೇಳಕ್ ನಾವು ಬಂದಂಗ ಆಗುತ್ತೆ. ಹಂಗಾಗಿ ಆ ಮನುಷ್ಯ ಎರಡು ಹೊತ್ತು ಸಿಕ್ಕ ಸಾಕು ಅಂತ ಹೇಳ್ದ, ಆಶೀರ್ವಾದ ಮಾಡಿದ್ರ ಗುರುಗಳ ಗುರುಗಳ ಆಶೀರ್ವಾದದಿಂದ ಪ್ರತಿನಿತ್ಯ ಇದು ಮಾಡ್ತಾ ಇದ್ದ. ಹೇಗೆ ಶರಣರು ಹೇಳ್ದಂಗ ಬಡತನಕ್ಕೆ ಉಂಬುವ ಚಿಂತೆ, ಹೊಟ್ಟಿಗೆ ಊಟ ಇಲ್ಲ ಅಂದ್ರೆ ಊಟ ಮಾಡೋದೊಂದ ಚಿಂತೆ, ಆಮೇಲೆ ಊಟ ಸಿಕ್ಕ ಮೇಲೆ ಮುಂದೆ ಯಾವ ಚಿಂತೆ ಇರ್ತೈತಿ? ಉಣಲಾದರೆ ಉಡುವ ಚಿಂತೆ. ಉಣ್ಣಕ್ ಸಿಕ್ಕತ್ತಪ್ಪ, ನೆಮ್ಮದಿಯಾಗಿ ತಿನ್ಕೊಂಡು ಏನೋ ಒಂದು ಕೆಲಸ ಸಿಕ್ಕತ್ತ, ಆ ಕೆಲಸ ಮಾಡ್ತೀನಿ, ಅದರಿಂದ ಬಂದಿರತಕ್ಕಂಥದ್ದನ್ನ ನಾನು ಒಂದಿಷ್ಟು ದಾಸೋಹ ಮಾಡಿ ಪ್ರಸಾದ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸತ್ಯಶುದ್ಧ ಕಾಯಕದಿಂದ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಏಳುನೂರ ಎಪ್ಪತ್ತು ಅಮರಗಣಗಳು.